ನಿನ್ನಂತ ಮಗನ ಹೆರೋ ಅದೃಷ್ಟ ನನ್ ಹೊಟ್ಟೆ ಪಡ್ಕೊಂಡ್ ಬಂದಿಲ್ಲಪ್ಪ. ನಿನ್ ಹೆತ್ತ ತಾಯಿ ಪುಣ್ಯವಂತೆ. ಬಂಗಾರಕ್ಕೆ ವಜ್ರಕ್ಕೆ ಬೆಲೆ ಕಟ್ಬೋದು, ಆದ್ರೆ ನಿನ್ ವ್ಯಕ್ತಿತ್ವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲಪ್ಪ. ಮಗನ್ ಮನ್ಸ್ನ ಅರ್ಥ ಮಾಡ್ಕೊಳಕ್ ಆಗದೆ ಇರೋ ತಾಯಿ ಅಲ್ಲ ನಾನು. ಬೆಳಗ್ಗೆಯಿಂದ ಸೌಮ್ಯ ಕಾಣಿಸ್ತಾ ಇಲ್ಲ ಅಂತ ಒಂದ್ ಹನಿ ನೀರು ಕುಡಿದೆ ಅವಳಿಗೋಸ್ಕರ ಹುಡ್ಕಾಡಿದ್ಯಾ, ಓಡಾಡಿದ್ಯಾ. ಇವಾಗ ನಾವೆಲ್ರೂ ಖುಷಿಯಾಗಿರ್ಬೇಕು ಅಂತ ಇಷ್ಟೆಲ್ಲ ಅಡ್ಗೆ ಮಾಡಿದ್ಯಲ್ಲಪ್ಪ. ದೈವ ಮಾನವ ಸ್ವರೂಪ ಅನ್ನೋ ಮಾತಿದೆ. ಗಂಡು ದಿಕ್ಕಿಲ್ದಲೇ ಇರೋ ಈ ಮನೆಗೆ ಮಗನ್ ರೂಪದಲ್ಲಿ ದೇವರಾಗ್ ಬಂದಿದ್ಯಪ್ಪ.